ನಾನು ಹಿರಿಸಾವೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆಗಿ 2020ರಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಸಂಘ 1976ನೇ ಇಸ್ವಿಲಿ ಓಪನ್ ಆಗಿದೆ. ಇಲ್ಲಿ ತನಕನೂ ಸುಮಾರು 4,500 ಸದಸ್ಯರನ್ನು ಹೊಂದಿದ್ದು ಸುಮಾರು 20 ಕೋಟಿಯಷ್ಟು ಸಾಲ ವಿತರಣೆಯನ್ನು ಮಾಡಿದೆ. ನಮ್ಮಲ್ಲಿ ಬೆಳೆ ಸಾಲ ಮತ್ತು ಹೈನುಗಾರಿಕೆ, ಇತರ ಸ್ವಸಹಾಯ ಸಂಘಗಳ ಸಾಲ, ಇತರ ಉದ್ದೇಶಗಳಿಗೆ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದ್ದೇವೆ.
ಗೋಲ್ಡ್ ಲೋನು, ವೆಹಿಕಲ್ ಲೋನ್ ಏನಿಲ್ಲ?
ಏನಿಲ್ಲ ಮೇಡಮ್, ಗೋಲ್ಡ್ ಲೋನ್ ಮತ್ತು ವೆಹಿಕಲ್ ಲೋನ್ ಏನಿಲ್ಲ.
ಸುಸೂತ್ರವಾಗಿ ಹಾಕ್ಕೊಂಡು ಹೋಗ್ತಾ ಇದೆ ನಿಮ್ಮ ಹತ್ರ.
ಹೌದೌದು,
ಏನೂ ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಅಂದರೆ ಎಲ್ಲ ಇದು ತೊಗೊಂಡಿದ್ದು ಸಾಲನ ವಾಪಸ್ ಮಾಡ್ತಾ ಇದ್ದಾರೆ.
ಎಲ್ಲ ತಮ್ಮ 98% ವಸೂಲಾತಿ ಇದೆ ಇಲ್ಲಿ ತನಕನೂ. ಇಲ್ಲಿ ನಮ್ಮ ಸಂಘದ 4,500 ಸದಸ್ಯರು ಸದಸ್ಯತ್ವವನ್ನು ಪಡೆದಿದ್ದು ಸುಮಾರು 1661 ಜನಗಳಿಗೆ ಈ ಸಾಲಗಳನ್ನು ವಿತರಣೆ ಮಾಡಿರ್ತೀವಿ. ಅದರಲ್ಲಿ KCC ಬೆಳೆ ಸಾಲ, ಹೈನುಗಾರಿಕೆ ಸಾಲ ಹಾಗೂ ಸ್ವಸಹಾಯ ಸಂಘಗಳಿಗೆ ಸಾಲ ವಿತರಣೆಯನ್ನು ಮಾಡಿದ್ವಿ. ನಾವು ಸ್ವಸಹಾಯ ಸಂಘಗಳಿಗೆ 0%ನಲ್ಲಿ ಸಾಲ ವಿತರಣೆ ಮಾಡಿದ್ದು ಹಾಗೂ KCC ಬೆಳೆ ಸಾಲವನ್ನು ಕೂಡ 0%ನಲ್ಲಿ ಸರ್ಕಾರದ ನಿಯಮದಂತೆ ವಿತರಣೆ ಮಾಡಿದ್ದು, ಮಧ್ಯಮಾವಧಿ ಸಾಲವನ್ನು 0.3%ಲ್ಲಿ ನಾವು ಸಾಲ ವಿತರಣೆಯನ್ನು ಮಾಡಿದ್ವಿ.
CEO ಆಗಿ ಎಷ್ಟು ವರ್ಷ ಆಯಿತು ಸರ್ ನೀವು?
ಸರ್, ನಾನು 2010ರಲ್ಲಿ CEO ಆಗಿದ್ದೆ, ಬೇರೆ ಕಡೆ ಇದ್ದೆ. ಈಗ ಇಲ್ಲಿ ಬಂದು ನಾನು 2020ರಲ್ಲಿ ಬಂದಿರೋದು, 5 ವರ್ಷದಿಂದ.
ಅಂದರೆ ನಿಮ್ಮ ಲೋಕಲ್ ಜಿಲ್ಲೆ ಒಳಗಡೆನೆ ಟ್ರಾನ್ಸ್ಫರ್ ಮಾಡ್ತಾರಾ?
ಹೌದೌದು ಸರ್.
ಜಿಲ್ಲೆಯಿಂದ ಬರೋಕ್ಕಾಗಲ್ಲ?
ಆಗಲ್ಲ ಆಗಲ್ಲ ಸರ್.
ಇದಕ್ಕಿಂತ ಮುಂಚೆ ಎಲ್ಲಿದ್ದೆ?
ಮತಿಘಟ್ಟ ಅಂತ ಹೇಳಿ ಸರ್, ಇಲ್ಲೇ ಪಕ್ಕದಲ್ಲಿ. ಫಸ್ಟು 2003ರಿಂದ 2010ರ ತನಕ ಇಲ್ಲೇ ಅಸಿಸ್ಟೆಂಟ್ ಆಗಿದ್ದೆ.
ಸವಣೂರಲ್ಲಿ ಕಡೆ ಹೋಗ್ತಾರೆ ಸಿಗುತ್ತಾ ಮತ್ತಿಘಟ್ಟ ಅದ?
ಹಾಂ, ಹೌದು ಹೌದು.
ಹೌದಾ? ನಿಮಗೆ ಆಮೇಲೆ ಸೆಕ್ರೆಟ್ರಿ ಆದ್ರಾ?
ಹಾಂ, ಹೌದು ಸರ್.
ಸೆಕ್ರೆಟ್ರಿ ಪೋಸ್ಟ್ CEO ಆಯಿತು.
ಹೌದು, ಅಲ್ಲಿ 10 ವರ್ಷ ಮಾಡಿ ಬಂದೆ. ಆಮೇಲೆ ತಿರ್ಗಾ ಇಲ್ಲಿಗೆ ಟ್ರಾನ್ಸ್ಫರ್ ಆಗಿದೆ. ಇಲ್ಲಿ ಕಳೆದ 5 ವರ್ಷದಿಂದನೂ.
ನಿಮ್ಮನ್ನೆಲ್ಲ DCC bank ಅವರ ಮ್ಯಾನೇಜ್ ಮಾಡೋದು ಇವರ
ಇಲ್ಲ ಸರ್, ನಮ್ಗೆ ಇಲ್ಲಿ ನಮ್ಮ ಸಂಸ್ಥೆಯವರೇ.
ಈ ಸಂಸ್ಥೆಯವರ?
ನಮ್ಗೆ ಫೈನಾನ್ಸ್ ಮಾಡೋದು ಮಾತ್ರ DCC bank.
ಸರಿ, ನಿಮ್ಮ ಸಂಸ್ಥೆಯವರು ಅದು ಸಹ ಆ ಸಂಸ್ಥೆನೇ ಬೇರೆ, ಈ ಸಂಸ್ಥೆನೇ ಬೇರೆ ಅಲ್ವಾ? ಮತ್ತಿಘಟ್ಟದ್ದು.
ಹಾಂ, ಎಲ್ಲ ಎಲ್ಲ ಒಂದೇ ಸರ್.
ಮತ್ತಿಘಟ್ಟದ ಸಂಸ್ಥೆ ಇದು ಎರಡು ಒಂದೇನಾ?
ಹೌದೌದು ಹೌದು ಸರ್.
ಎಲೆಕ್ಟೆಡ್ ಬಾಡಿ ಎರಡಕ್ಕೂ ಒಂದೇನಾ?
ಹೌದೌದು ಸರ್.
ಆದರೆ ಮತ್ತಿಘಟ್ಟದ ಅಲ್ಲ, ಅರ್ಥ ಆಗೋಯ್ತು.
ಆ ಸಂಘಕ್ಕೆ ಬೇರೆ ಸರ್, ಈ ಸಂಘಕ್ಕೆ ಬೇರೆ, ಅದು ಸ್ಥಳೀಯರೇ. ಹಾಂ ಹಾಂ,
ಇಂಟರ್ನಿಂಗ್ ಅದು ನಂಗೆ ಅದು ಗೊತ್ತಾಗೋಯ್ತು. ಈಗ ಒಂದು ಕಮಿಟಿ ಅಂಡರಲ್ಲಿ ಎಷ್ಟು ಸಂಸ್ಥೆಗಳಿವೆ, ಎಷ್ಟು ಸೊಸೈಟಿಗಳಿವೆ?
ಇದು ಒಂದೊಂದೇ ಸರ್.
ಎರಡು ಸೊಸೈಟಿ ಈ ನಿಮ್ಮ ಕಮಿಟಿ ಅಂಡರಲ್ಲಿದೆ.
ಒಂದು ಕಮಿಟಿ ಸರ್, ಒಂದು ಸೊಸೈಟಿಗೆ ಒಂದೇ ಕಮಿಟಿ.
ಅದನ್ನೇ ನಿಮ್ಮ ಕಮಿಟಿ ಅಂತಿದ್ದು ಆ ಅಂಡರ್ ಇದೆ.
ಹೌದು ಹೌದು ಹೌದು.
ಎರಡಕ್ಕೂ ಎಲೆಕ್ಷನ್ ಬೇರೆ ಬೇರೆ ಆಗುತ್ತೆ, ಒಂದೇ ಆಗುತ್ತೆ? ಒಂದೇ, ಅದಕ್ಕೆ ಬೇರೆ ಇದಕ್ಕೆ ಬೇರೆನಾ?
ಎರಡು ಬೇರೆ ಬೇರೆ ಆಗುತ್ತೆ ಸರ್. ಹೌದೌದು, ಆ ವ್ಯಾಪ್ತಿ ಒಳಗಡೆನೇ ಇರುತ್ತೆ.
ಈಗ ಅಲ್ಲಿ ಅಲ್ಲೊಂದು ಕಮಿಟಿ ಇದೆಯಾ?
ಹಾಂ, ಹೌದು ಸರ್.
ಅಲ್ಲೊಬ್ಬರು ಪ್ರೆಸಿಡೆಂಟ್ ಇದ್ದಾರಾ?
ಇದ್ದಾರೆ ಸರ್.
ಅಲ್ಲಿ ಪ್ರೆಸಿಡೆಂಟ್ ಇದ್ಮೇಲೆ CEO ಇರ್ತಾರೆ, ಸೆಕ್ರೆಟರಿ ಇರ್ತಾರೆ ಮತ್ತಿಘಟ್ಟದಲ್ಲಿ.
COನೇ ಇರ್ತಾರೆ ಸರ್.
ಅಲ್ಲೊಬ್ರು CEO, ಇಲ್ಲೊಬ್ರು CEO.
ಹೌದೌದೌದು.
ಅದೇ ನಿಮ್ಮನ್ನು ಅಲ್ಲಿಗೆ ಹಾಕ್ಬೋದು, ಅವ್ರನ್ನ ಇಲ್ಲಿಗೆ ತೊಗೋಬೋದು.
ಹೌದೌದು.
ಇಷ್ಟು ಇವ್ರ ಅಂಡರ್, ಇವ್ರ ವ್ಯಾಪ್ತಿರುವಂಥ ಕಾರ್ಯ ಅಡ್ಮಿನಿಸ್ಟ್ರೇಷನ್ನು ಅಲ್ವಾ?
ವ್ಯಾಪ್ತಿ. ಹ್ಞೂ
ಎರಡಕ್ಕೂ ಬೇರೆ ಬೇರೆನೇ ಆಗೋಗ್ತಾರೆ ಅಂತ ಆಯ್ತಲ್ವಾ?
ಹ್ಞೂ
ನಿಮ್ದು ಹತ್ರ ಎಷ್ಟೇ ದುಡ್ಡು, ಅವ್ರ ಹತ್ರ ನಿಮ್ಮ ಹತ್ರ ಎಷ್ಟೇ ದುಡ್ಡು ಇವಾಗ?
ಸರ್, ನಾವು ಸುಮಾರು ಒಂದು 16 ಕೋಟಿ ಸಾಲ ಕೊಟ್ಟಿದ್ದೀವಿ ಸರ್.
16 ಕೋಟಿ ಕೊಟ್ಟಿದ್ದೀರಾ. ನೀವು ಡೆಪಾಸಿಟ್ ತೊಗೋತಾ ಇದ್ದೀರಾ?
ಡೆಪಾಸಿಟ್ ನಾವೇನು ಮಾಡ್ಕೋತಾ ಇಲ್ಲ ಸರ್. ಪಿಗ್ಮಿ ಡೆಪಾಸಿಟ್ ಬಿಟ್ಟರೆ ಮಾಮೂಲಿ ವೈಯಕ್ತಿಕವಾದ ಡೆಪಾಸಿಟನ್ನು ಯಾರೂ ಮಾಡ್ತಾಯಿಲ್ಲ ಸರ್.
ಮಾಡ್ಕೋತಾ ಯಾಕೆ ಮಾಡ್ಕೋತಾ ಇಲ್ಲ?
ಜನಗಳು ನಂಬಿಕೆ ಕಡಿಮೆ, ಎಲ್ಲ ಕಮರ್ಷಿಯಲ್ ಬ್ಯಾಂಕ್ ಕಡೆ ಹೋಗ್ತಾರೆ,
ಅಲ್ಲ, ಕೋಆಪರೇಷನ್ ಸೆಕ್ಟರ್ಸ್ ಅಂದರೆ ನಂಬಿಕೆ ಕಮ್ಮಿ.
ಕಡಿಮೆ. ನಾವು ದಕ್ಷಿಣ ಕನ್ನಡ ಟೈಪು ನಮ್ಮಲ್ಲಿಲ್ಲ ಸರ್.
ನೀವು ನಂಬಿಕೆ ಬರೋದಕ್ಕೆ ಇಲ್ಲ. ನಿಮ್ಮ ಇಲ್ಲಿ ಹಳೆ ಕನ್ನಡದಲ್ಲೂ ಇದೆ ಡೆಪಾಸಿಟ್ ತೊಗೊಳ್ಳೋ ಸಿಸ್ಟಮು. ನಿಮ್ಮ ಸೊಸೈಟಿಗಳು ತೊಗೊಳ್ತಾ ಇದ್ದಾರೆ.
ಇದೆ, ಕಟ್ಟಲ್ವಲ್ಲ ಸರ್.
ಕಟ್ಟಲ್ಲ, ಅದು ಡಿಪೆಂಡ್ ಅಪಾನ್ ನಿಮ್ಮ ಪಬ್ಲಿಕ್ಸ್ ಇರುವಂಥ ರಿಲೇಷನ್ಶಿಪ್, ನಿಮ್ಮ ಬಾಂಧವ್ಯ. ನಿಮ್ಮದೇ ಸಂಸ್ಥೆ ಉಳಿಸ್ಕೊಳ್ಳಿ ಅಂತ ಹೇಳ್ಬೋದು.
ಇಲ್ಲಿ ಏನಿದ್ರು ಲೋನ್ ಬೇಕಾದ್ರೆ ಎಷ್ಟು ಕೋಟಿ ಕೊಡಿ ಸರ್ ತಾತಾರೆ, ಡೆಪಾಸಿಟ್ ಬರಲ್ಲ.
ಎಲ್ಲ ಊರಲ್ಲೂ ಹಾಗೇನೆ. ಬಡ್ಡಿ ಬಡ್ಡಿ ಹಾಕ್ಬಾರ್ದು, ಬಡ್ಡಿ ಕಟ್ಟೇ ಬಡ್ಡಿ ಇನ್ನೂ ಚೆನ್ನ.
ಹೌದು ಹೌದೌದು.
ನಮ್ಮ ಇಂಡಿಯನ್ ಸಿಸ್ಟಮ್ ಇರೋದೇ ಹಾಗೆ.
ಹ್ಞೂ
ಆದರೆ ನೀವು ಡೆಪಾಸಿಟ್ ಯಾಕೆ ತೊಗೋಬಾರ್ದು? ಸಮಸ್ಯೆ ಹೆಂಗೆ ನಡೆಸ್ತೀರಾ?
ಇಲ್ಲ, ನಾವು ಅನೌನ್ಸ್ ಮಾಡ್ತಿದ್ದೀವಿ ಸರ್.
ಹ್ಞೂ
ನಾವು 1% ಜಾಸ್ತಿನೇ ಮಾಡ್ತಾಯಿದ್ದೀವಿ ಮಾಮೂಲಿ.
ಹ್ಞೂ
ಡೆಪಾಸಿಟರ್ಸ್ ಬರ್ತಾಯಿಲ್ಲ.
ನಿಮ್ಮ ಕಮಿಟಿ ಏನು ಮಾಡ್ತೈತೆ?
ಕಮಿಟಿ ಅವರು ಎಲ್ಲ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ, ಇಲ್ಲಿ ಬರಲ್ಲ ಸರ್. ಇಲ್ಲಿ ತುಂಬ ಕಷ್ಟ.
ಅವರು ನಾಲ್ಕು ನಾಲ್ಕು ಜನ ಒಂದು ಕಮಿಟಿ ಮಾಡಿಕೊಂಡು,
ಎಲ್ಲ ಕಮರ್ಷಿಯಲ್ ಬ್ಯಾಂಕ್ಗಳನ್ನ ನೋಡ್ತಾರೆ, ಸಾಲ ಮಾತ್ರ ನಮ್ಮ ಹತ್ರ ಕೇಳ್ತಾರೆ.
ಅಲ್ಲ, ನಿಮ್ಮ ಮನವರಿಕೆ ಮಾಡಬೇಕಲ್ಲ ಸರ್. ಕಮರ್ಷಿಯಲ್ ಬ್ಯಾಂಕಿಂದ ಅರ್ಧ ಪರ್ಸೆಂಟ್ ಜಾಸ್ತಿ ಕೊಡ್ತೀರ, ಅರ್ಧ ಪರ್ಸೆಂಟ್ 1% ಜಾಸ್ತಿ ಕೊಡ್ತೀರಾ ನೀವು.
ನಾವು ತುಂಬ ಪ್ರಯತ್ನ ಮಾಡಿದ್ವಿ ಸರ್. ಹ್ಞೂ ಹೌದು
ಹೀಗಾಗಿ ನಿಮ್ಮಲ್ಲಿ ಯಾತಕ್ಕೆ ಬರಬಾರ್ದು? ಇದಕ್ಕಿಂತ ಚಿಕ್ಕ ಚಿಕ್ಕ ಸೊಸೈಟಿಯಲ್ಲಿ ಡೆಪಾಸಿಟ್ ಇದೆ ಇವತ್ತು.
ಹೌದೌದು. ಈ
ಕೋಟಿಗಳಲ್ಲಿದೆ, 8 ಕೋಟಿ ಇದೆ ಸರ್, 16 ಕೋಟಿ ಇದೆ ಹೆಂಗಪ್ಪ ಅಂತಾರೆ.
ಸರ್, ಇಲ್ಲಿ ಮಡಿಕೇರಿ ಮತ್ತು ದಕ್ಷಿಣ ಕನ್ನಡ ಬಿಟ್ಟರೆ ಇನ್ನೆಲ್ಲೋ, ಇನ್ನು ಉತ್ತರ ಕನ್ನಡಗಳಲ್ಲಿ
ಇಲ್ಲೇ ಸರ್, ಇಲ್ಲೇ ಪಕ್ಕ ಜಿಲ್ಲೆಗೆ ಹೋಗಿ, ಅಲ್ಲಿ ತುಮಕೂರು ಜಿಲ್ಲೆಯಲ್ಲಿದೆ, ಸುಮಾರು ಸೊಸೈಟಿಗಳಿದೆ.
ಎಲ್ಲೋ ಒಂದೊಂದು ಸೊಸೈಟಿಲಿ ಇರುತ್ತೆ ಸರ್. ಇಲ್ಲಿ ಡೆಪಾಸಿಟ್ ಎಲ್ಲೋದ್ರೂ ಇದೆ. ನಮಗೂ ಸರ್ಕಾರದವರು, ಸಹಕಾರ ಇಲಾಖೆಯವ್ರು ಹೇಳ್ತಾ ಇರ್ತಾರೆ, ಡೆಪಾಸಿಟ್ ಮಾಡಿ ಡೆಪಾಸಿಟ್ ಮಾಡಿ ಅಂತ.
ಬಟ್ ನೀವು ಸಿನ್ಸಿಯರ್ ಮಾಡಬೇಕಲ್ಲ. ನಿಮ್ಮ ಕಮಿಟಿ ಏನು ಮಾಡ್ತಿದೆ? ಸಂಸ್ಥೆ ನೋಡಿದ್ರೆ ದೊಡ್ಡ ಸಂಸ್ಥೆ ಇದು.
ಸಿನ್ಸಿಯರಾಗಿ ಮಾಡ್ತಾರೆ. ಹೌದೌದು.
ಈ ಹಾಸನ ಜಿಲ್ಲೆಗೆ ಇದೇ ನಂಬರ್ 1 ಸೊಸೈಟಿನ?
ಇಲ್ಲ ಸರ್, ಇನ್ನೂ ದೊಡ್ಡ ದೊಡ್ಡದಿದೆ.
ಇದಕ್ಕಿಂತ ದೊಡ್ಡದು ಯಾವುದಿದೆ?
ನಾನು ಹಕ್ಕನಹಳ್ಳಿ ಕ್ರಾಸ್ ಅಂತ ಇದೆ.
ಅಟ್ಟಲ್ಲಿ
ಕ್ರಾಸ್ ಇಲ್ಲಿ ನುಗ್ಗೇಳಿ ಹತ್ರ.
ಇದಕ್ಕಿಂತ ದೊಡ್ಡದು
ಹೌದು ಸರ್. ಅವರು 25 ಕೋಟಿ ಏನೋ ಇದೆ. ಇಲ್ಲಿ ದಿಡ್ಗ ಇದೆ.
ದಿನಗಣ ದೊಡ್ಡ ಸೊಸೈಟಿನ?
ದೊಡ್ಡ ಸೊಸೈಟಿ ಸರ್, ನಮಗಿಂತ ದೊಡ್ಡ ಸೊಸೈಟಿ.
ಯಾಕೆಂದರೆ ಇದು ಈ ಯಾರು ಅವ್ರಿಗ?
ಅವ್ರಿಗೆ ಕಾರ್ಯವ್ಯಾಪ್ತಿ ಜಾಸ್ತಿ ಇದೆ ಸರ್. ಹಾಂ, ನಮಗೆ 10 ಹಳ್ಳಿ ಇದೆ ಸರ್, ಅವ್ರಿಗೆ 20 ಹಳ್ಳಿ ಇದೆ.
ಯಾಕೆ ಇದ್ರ ಬಗ್ಗೆನೇ ಪದೇ ಪದೇ ಯಾಕೆ ಹೇಳ್ತಾ, ಅದು ಯಾಕೋ ಸುಮ್ಮನೆ ಜ್ಞಾಪಿಸ್ಕೊಂಡೆ.
ಹಾಂ,
ಇದು ಶ್ರೀಕಂಠಯ್ಯನವರ ಕಾನ್ಸ್ಟಿಟ್ಯೂನ್ಸಿ ದೊಡ್ಡದು.
ಹೌದು ಹೌದು ಹೌದು.
ಆಮೇಲೆ ಕೋಆಪರೇಷನ್ ಸೆಕ್ಟರ್ಸ್ಗೆ ಶ್ರೀಕಂಠಯ್ಯನವರು ಸಹಕಾರಿ ದೊಡ್ಡದು, ಕಡಿಮೆ ಅಲ್ಲ.
ಕೊಡುಗೆ ಅಪಾರವಾದದ್ದು ಸರ್. ಹೌದು
ಇತ್ತೀಚೆಗೆ ಏನೋ ರೇವಣ್ಣ ಸ್ವಲ್ಪ ಮಾಡಿದ್ದಾರೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಹೌದೌದು. ಮುಂಚೆ ಎಲ್ಲ ಶ್ರೀಕಂಠಯ್ಯನವ್ರದ್ದೇ ಶತಮಾನಗಳ ಕಾಲ ನಡೆಯಿತು ಸರ್.
ಶ್ರೀಕಂಠಯ್ಯನವರು. ಆಮೇಲೆ ಎಷ್ಟೋ ಕೋಆಪರೇಷನ್ ಸೆಕ್ಟರ್ಸ್ಗೆ ಶ್ರೀಕಂಠಯ್ಯನವ್ರ ಹೆಸರಿಟ್ಕೊಂಡು ದೀಪ ಹಚ್ಬೋದು.
ಹ್ಞೂ ಹೌದೌದು.
ಮಾರ್ಕೆಟಿಂಗ್ ಫೆಡರೇಷನ್ನು, ಅಂಥದ್ದು ಭಾಳ ಇದೆ.
ಹೌದು
ಎಷ್ಟೋ ಗೌರ್ಮೆಂಟ್ ಎಂಪ್ಲಾಯೀಸು ಶ್ರೀಕಂಠ ಪೂಜೆ ಮಾಡೋದು ಹಂಗೆ ಅವರು.
ಸರ್, ನಾನು ಶ್ರೀಕಂಠಯ್ಯನವರ ಅವಧಿಯಲ್ಲೇ ಬಂದಿದ್ದು, ಶ್ರೀಕಂಠಯ್ಯನವರೇ ಕೆಲಸ ಕೊಡಿಸಿದ್ದು.
ನೀವೇ ಹೇಳ್ಬಿಟ್ರಲ್ಲ. ಹೀಗಿದ್ದಾಗ ಇಲ್ಲಿ ಸಮಸ್ಯೆ ಯಾಕೆ ಬೆಳೀಲಿಲ್ಲ ಅನ್ನೋದು ನನ್ನ ಸಂದೇಹ.
ಇಲ್ಲ, ಬೆಳೆದಿದೆ ಸರ್. ಇಲ್ಲಿ ಡೆಪಾಸಿಟರ್ಸ್ನ ಕನ್ವಿನ್ಸ್ ಮಾಡೋದು ಕಷ್ಟ ಸರ್.
ನೀವು ಮಾಡಬೇಕು ಸರ್.
ಅಂದರೆ ಇಲ್ಲಿ ಆರ್ಥಿಕವಾಗಿ ಡ್ರೈ ಲ್ಯಾಂಡ್ ಇತ್ತು ಸರ್, ಇತ್ತೀಚೆಗಷ್ಟೇ ನೀರು ಬಂದಿದೆ, ಅದು ಒಂದು ದೊಡ್ಡ ಸಮಸ್ಯೆ. ಇಲ್ಲಿ ಜಮೀನು ಇಲ್ಲಿ ಜಾಸ್ತಿ ಜಾಸ್ತಿ ಇಲ್ಲ ಸರ್, ಕಡಿಮೆ. ಇಲ್ಲಿ ಎಲ್ಲ ಸಣ್ಣ ಹಿಡುವಳಿದಾರರು ಜಾಸ್ತಿ ಸರ್.
ಹಿರಿಸಾವೆ ನನಗನ್ಸೋ ಮಟ್ಟಿಗೆ ಘಟಾಂಗಡಿಗಳಿರೋ ಜಾಗ ಅಂತ ಹೇಳ್ತೀನಿ. ಸುತ್ತಮುತ್ತ ಸಾಕಷ್ಟು ಅನುಕೂಲಿಸ್ತಿದ್ದಾರೆ.
ಸುತ್ತಮುತ್ತ ಇದ್ದಾರೆ ಸರ್, ಬಟ್ ಈ ವ್ಯಾಪ್ತಿನಲ್ಲಿ
ಅವರೆಲ್ಲ ನಿಮ್ಮ ಅಂಡರೇ ಬರ್ತಾರೆ. ತಿರ್ಗಾ ನಿಮ್ಮ ಹೋಬ್ಳಿಗೆ ಸಂಬಂಧಪಟ್ಟಿದ್ದು, ಬೇರೆ ಹೋಬ್ಳಿಗೆಲ್ಲ.
ಹೌದು ಹೌದು ಹೌದು.
ಇಲ್ಲಿಂದ ಆ ಕಡೆಗೆ ಹೋದರೆ ಬಿಳಿಗೆರೆ ಅಲ್ಲೆಲ್ಲ ಯಾರೋ ನಮ್ಮ
ಅಲ್ಲಿ ಏನಾಗಿದೆ ಅಂದರೆ ಸರ್, ವೈಯಕ್ತಿಕವಾಗಿ ಹಿಡುವಳಿದಾರರು ದೊಡ್ಡ ದೊಡ್ಡ ಹಿಡುವಳಿದಾರರು.
ಹಾಂ,
ಇಲ್ಲಿ ನಮ್ಮಲ್ಲೆಲ್ಲ ಏನು ಹಬ್ಬಬ್ಬ ಅಂದರೆ ಹೈಯೆಸ್ಟ್ ಒಂದು 2 ಎಕರೆ 3 ಎಕರೆ ಅವನೇ ದೊಡ್ಡ ಮನುಷ್ಯ. ಅಲ್ಲಿ 10 ಎಕರೆ 15 ಎಕರೆ ಇರೋರಿದ್ದಾರೆ. ಇಲ್ಲಿ ಕಾರ್ಯವ್ಯಾಪ್ತಿ ಊರುಗಳು ಹತ್ತತ್ರ ಇರೋದ್ರಿಂದ ಜಮೀನು ಹಿಡುವಳಿದಾರರು ಕಡಿಮೆ.
ಹಾಗಾಗಿದೆಯಾ? ನಾನು ರಾತ್ರಿ ಹಾಗೆ ಕನಸು ಕಟ್ಕೊಂಡೆ.
ಹಾಂ, ನಮ್ಮಲ್ಲಿ ಏನು ಒಂದು ಇವತ್ತೆಲ್ಲ ಒಂದು 20 ಜನಕ್ಕೆ ಸಾಲ ಕೊಟ್ಟರೆ ನಮ್ಮಲ್ಲಿ ಸಾಲಗಾರರೇ ಇಲ್ಲ ಕೊಡಬೇಕಾಗಿರೋರು, ಆ ಥರ.